ನಮಸ್ಕಾರ. ಇವತ್ತು ನಾನು ಸೌಜನ್ಯ ಪ್ರಕರಣದಲ್ಲಿ ನಿಮಗೆ ತಿಳಿಯಪಡಿಸುವುದೇನಂತ ಹೇಳಿದ್ರೆ, ತನಿಖಾ ಸಂಸ್ಥೆಯಿಂದ ಆದಂತ ಒಂದು ಸಣ್ಣ ಲೋಪದೋಷ. ಅದು ಸಣ್ಣದೋ ದೊಡ್ಡದೋ ನೀವೇ ತಿಳ್ಕೊಳ್ಳಿ. ಈ ಸೌಜನ್ಯ ಡೆಡ್ ಬಾಡಿ ಏನು ಒಂಬತ್ತನೇ ತಾರೀಕು ಸಿಗುತ್ತೆ, ಸಾಧಾರಣವಾಗಿ ಪೊಲೀಸ್ ತನಿಖಾ ಸಂಸ್ಥೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಟವರ್ ಡಂಪ್ ಡೀಟೇಲ್ಸ್ ಅಂತ ಹೇಳಿದ್ರೆ ಆ ಹೆಣ ಸಿಕ್ಕಿರುವ ಸುತ್ತಮುತ್ತ ಯಾವ ಯಾವ ಮೊಬೈಲ್ ನಂಬರ್ಗಳು ಚಾಲ್ತಿಯಲ್ಲಿತ್ತು ಅನ್ನೋದನ್ನ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಮೊಬೈಲ್ ನಂಬರು ಅಲ್ಲಿ ಚಾಲ್ತಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಅವನೇ ಕೊಲೆಗಾರ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಆದ್ರೆ ಆ ವ್ಯಕ್ತಿ ಅಲ್ಲಿ ಇದ್ದ ಅಂತ ಹೇಳ್ಬೋದು. ಮೊಬೈಲ್ ನಂಬರ್ ಅಲ್ಲಿ ಚಾಲ್ತಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವನ ವ್ಯಕ್ತಿ ಇಲ್ಲ ಅಂತಾನು ಹೇಳಲಿಕ್ಕೆ ಬರೋದಿಲ್ಲ. ಆ ಮೊಬೈಲ್ ಎಲ್ಲೋ ಇಟ್ಟು ಆ ವ್ಯಕ್ತಿ ಇಲ್ಲೇ ಇರ್ಬೋದು, ಅಥವಾ ಮೊಬೈಲ್ ನಂಬರ್ ಇದ್ರೆ ಆ ವ್ಯಕ್ತಿ ಇಲ್ಲೇ ಸುತ್ತಮುತ್ತ ಇದ್ದ ಅಂತಾನು ಹೇಳ್ಬೋದು. ಹಾಗಾಗಿ ಟವರ್ ಡಂಪ್ ಡೀಟೇಲ್ಸ್ ಅಲ್ಲಿರುವಂತಹ ಮೊಬೈಲ್ ನಂಬರ್ಗಳ ಸಿ ಡಿ ಆರ್ಗಳು ತುಂಬಾ ಮುಖ್ಯವಾಗ್ತದೆ. ಆದ್ರೆ ಈ ಪ್ರಕರಣದಲ್ಲಿ ನಮ್ಮ ಪ್ರತಿಷ್ಠಿತ ತನಿಖಾ ಸಂಸ್ಥೆಗಳು ಏನ್ ಮಾಡಿದಾವೆ ಅಂತ ಹೇಳಿದ್ರೆ, ಟವರ್ ಡಂಪ್ ಡೀಟೇಲ್ಸ್ ತಗೊಂಡಿಲ್ಲ, ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿಲ್ಲ. ಕೋರ್ಟ್ನಲ್ಲಿ ಎಸ್ ಐ ಆದಂತಹ ಬೆಳ್ತಂಗಡಿಯ ಎಸ್ ಐ ಆದಂತಹ ಯೋಗೀಶ್ ಅವರಿಗೆ ಈ ಪ್ರಶ್ನೆಗಳನ್ನು ಕೇಳಿದ್ರೆ ಅವರು ಹೇಳ್ತಾರೆ, ನಾನು ಟವರ್ ಡಂಪ್ ಡೀಟೇಲ್ಸ್ ತಗೊಂಡಿದ್ದೆ, ಆದ್ರೆ ನನ್ನ ಮುಂದಿನವರಿಗೆ ಅದನ್ನು ವರ್ಗಾವಣೆ ಮಾಡಿಲ್ಲ. The C I D ಅವರಿಗೆ ಹೋದವಾಗ ಅದನ್ನು ವರ್ಗಾವಣೆ ಮಾಡಿಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ. ಅದೇ ತರ ಮತ್ತೆ ಪ್ರಶ್ನೆಗಳನ್ನ ಮುಂದೆ ಕೇಳಿದವಾಗ ವಕೀಲರು ಅವರಿಗೆ ಮತ್ತೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದವಾಗ ಅವ್ರು ಹೇಳ್ತಾರೆ, ನಾನು ಎಸ್ ಪಿ ಅವರಿಗೆ ಟವರ್ ಡಂಪ್ ಡೀಟೇಲ್ಸ್ ಬಗ್ಗೆ ರಿಕ್ವಿಸಿಷನ್ ಕೊಟ್ಟಿದ್ದೆ, ಆದ್ರೆ ಅಲ್ಲಿಂದ ನನಗೆ ಡೀಟೇಲ್ ಬಂದಿಲ್ಲ ಅಂತ ಹೇಳ್ತಾರೆ. ಇದೊಂಥರ ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ ಆಯ್ತು. ಸಿ I D ಅವರಿಗೆ ಕೇಳಿದ್ರೆ ಸಿ I D ಅವರ ಕ್ರಾಸ್ ಎಕ್ಸಾಮಿನೇಷನ್ ಕೂಡ ಹೇಳ್ತಾರೆ ಅವರು, ನಾನು C D R mobile C D R ಗಳನ್ನ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾರೆ, ಮತ್ತೆ ಕೋರ್ಟ್ಗೆ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇದು? ಏನು ಯಾರನ್ನ ಬಚಾವ್ ಮಾಡ್ಲಿಕ್ಕೆ ಅಂತ ನಮ್ಗೆ ಇದೊಂದು ಅನುಮಾನಗಳು ಬರುತ್ತೆ. ಸಂತೋಷ್ ರಾವ್ ಅವಾಗ ಮೊಬೈಲ್ ನಂಬರ್ ಯೂಸ್ ಮಾಡ್ತಾ ಇರಲಿಲ್ಲ ಸರಿ, ಆದ್ರೆ ಸಂತೋಷ್ ರಾವ್ ಜೊತೆಗೆ ಬೇರೆ ಯಾರಾದ್ರೂ ಇರ್ಬೋದಲ್ಲ, ಅಥವಾ ಬೇರೆ ಅಪರಾಧಿಗಳೇ ಯಾರಾದ್ರೂ ಇರ್ಬೋದಲ್ವಾ? ಕೆಲವೊಂದು ಅನುಮಾನಗಳನ್ನ ವ್ಯಕ್ತಪಡಿಸಿದ್ದಾರಲ್ಲ. ಹಾಗಾಗಿ ಟವರ್ ಡಂಪ್ ಡೀಟೇಲ್ಸ್ ಅಂದ್ರೆ ಅಲ್ಲಿ ಯಾವ್ಯಾವ ಮೊಬೈಲ್ ಸಂಖ್ಯೆಗಳು ಚಾಲ್ತಿ ಇತ್ತು ಅನ್ನೋದನ್ನ ತಿಳ್ಕೊಂಡಿದ್ರೆ ತುಂಬಾ ಅನುಕೂಲ ಆಗೋದು, ಎಲ್ಲರಿಗೂ ತುಂಬಾ ಅನುಕೂಲ ಆಗೋದು. ಇದು ಯಾಕೆ ತಗೊಂಡಿಲ್ಲ ಅಂತನೂ ನಮ್ಗೆ ತಿಳಿತಾ ಇಲ್ಲ. ಬೆಳ್ತಂಗಡಿ ಇನ್ಸ್ಪೆಕ್ಟರ್ ಭಾಸ್ಕರಯ್ಯ ಅವರು ಕೂಡ ಹೇಳ್ತಾರೆ, ನಾವು ಮೊಬೈಲ್ ಸಿ ಡಿ ಆರ್ಗಳನ್ನ ತೆಗೆದುಕೊಂಡಿಲ್ಲ ಅಂತ. ಇದರಲ್ಲಿ ನಮಗೆ ತುಂಬಾ ಅನುಮಾನಗಳು ಹುಟ್ಟುತ್ತದೆ. ಯಾಕೆ ತಗೊಂಡಿಲ್ಲ, ಅದನ್ನ ಯಾಕೆ ಕೋರ್ಟಿಗೆ ಸಬ್ಮಿಟ್ ಮಾಡಿಲ್ಲ, ಯಾರನ್ನಾದ್ರೂ ಬಚಾವ್ ಮಾಡುವಂತ ಹುನ್ನಾರ ನಿಮ್ಮಲ್ಲಿ ಏನಾದ್ರು ಇತ್ತೆ ಅನ್ನೋ ಒಂದು ಅನುಮಾನಗಳು ನಮಗೆ ಹುಟ್ಟುತ್ತದೆ.
ಈ ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದಲ್ಲಿ ಏನು ಹಿಡಿತಾರೆ,
ಹನ್ನೊಂದನೇ ತಾರೀಕು.
ಸೌಜನ್ಯ ಕಾಣೆಯಾಗಿದ್ದು ಒಂಬತ್ತನೇ ತಾರೀಕು, ಹೆಣ ಸಿಕ್ಕಿರೋದು ಹತ್ತನೇ ತಾರೀಕು. ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದಲ್ಲಿ ಹಿಡಿದಿರೋದು
ಹನ್ನೊಂದನೇ ತಾರೀಕು.
ಆ ಬಾಹುಬಲಿ ಬೆಟ್ಟದಲ್ಲಿ ಯಾರು ಇವರು ಹಿಡಿತಾರೆ, ಯಾರು ಆಶ್ರಿತ್ ಜೈನ್, ಮಲ್ಲಿಕ್ ಜೈನ್, ಶಿವಪ್ಪ, ರವಿ ಪೂಜಾರಿ, ಗೋಪಾಲೇಗೌಡ ಅನ್ನೋರು ಏನು ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದಲ್ಲಿ ಹಿಡಿತಾರೆ. ಅವಾಗ ಸಂತೋಷ್ ರಾವ್ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು. ಅದನ್ನ ಆಶ್ರಿತ್ ಜೈನ್ ಅನ್ನೋರು ಕೋರ್ಟ್ನಲ್ಲಿ ಸಾಕ್ಷಿ ಕೂಡ ನುಡಿದಿದ್ದಾರೆ. Prosecution witness thirty one Ashrith Jain ಏನು ಧರ್ಮಸ್ಥಳದ ವಸತಿ ಗೃಹದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಮ್ಯಾನೇಜರ್ ಆಗಿ, ಅವರು ಸಾಕ್ಷಿ ಕೂಡ ನುಡಿದಿದ್ದಾರೆ. ನಾವು ಬಾಹುಬಲಿ ಬೆಟ್ಟದಲ್ಲಿ ಸಂತೋಷ್ ರಾವ್ನನ್ನ ಹಿಡಿದಾಗ ಅವನ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು ಅಂತ. ಇರ್ಲಿ, ಹಿಡಿದವರು ಯಾರ್ಯಾರು? ಆಶ್ರಿತ್ ಜೈನ್, ಮಲ್ಲಿಕ್ ಜೈನ್, ಶಿವಪ್ಪ, ರವಿ ಪೂಜಾರಿ, ಗೋಪಾಲೇಗೌಡ. ಇದರಲ್ಲಿ ರವಿ ಪೂಜಾರಿ ಮತ್ತು ಗೋಪಾಲೇಗೌಡ ಅನ್ನೋರು ಬದುಕಿಲ್ಲ, ಅವರು ತೀರು ಹೋಗಿದ್ದಾರೆ. ರವಿ ಪೂಜಾರಿ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅದರಲ್ಲಿ ಕೆಲವೊಬ್ರು ಅನುಮಾನ, ಅದರಲ್ಲಿ ಕೆಲವೊಬ್ಬರ ಅನುಮಾನ ಅಂದ್ರೆ ಅದು ಆತ್ಮಹತ್ಯೆ ಅಲ್ಲ, ಅದು ಕೊಲೆ ಅಂತ. ಅದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ಅದರ ಬಗ್ಗೆ ಯಾವುದೇ ರೀತಿಯ ಸಾಕ್ಷಿಗಳು ನನ್ನ ಹತ್ರ ಇಲ್ಲ. ಅದರ ರವಿ ಪೂಜಾರಿಯ ರವಿ ಪೂಜಾರಿ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದ್ರೆ ಗೊತ್ತಾಗ್ಬೋದು. ಆದ್ರೆ ರವಿ ಪೂಜಾರಿ ಅವರ ಪೋಸ್ಟ್ ಮಾರ್ಟಮ್ ಮಾಡಿರೋದು ಇದೇ ಬೆಳ್ತಂಗಡಿಯ ವೈದ್ಯ ಡಾಕ್ಟರ್ ಆದಮ್ ಆಗಿದ್ರೆ ಆ ಪೋಸ್ಟ್ ಮಾರ್ಟಮ್ ಅನ್ನು ಕೂಡ ನಂಬೋದು ಸ್ವಲ್ಪ ಕಷ್ಟ ಆಗ್ತದೆ. ಇದೆಲ್ಲ ಅನುಮಾನಗಳು, ನನಗೆ ಇದರ ಬಗ್ಗೆ ಯಾವುದೇ ರೀತಿಯ ಸಾಕ್ಷಿಗಳು ಇಲ್ಲ. ಸೊ ವಿಷಯಕ್ಕೆ ಬರೋಣ. ಬಾಹುಬಲಿ ಬೆಟ್ಟದಲ್ಲಿ ಸಂತೋಷ್ ರಾವನ್ನ ಹಿಡಿದಾಗ ಸಂತೋಷ್ ರಾವನ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು. ಆಮೇಲೆ ಸಂತೋಷ್ ರಾವನ್ನ ಬ್ಯಾಗ್ನ ಸಮೇತ ಪೊಲೀಸರಿಗೆ ಕಳಿಸ್ ಕೊಡ್ತಾರೆ. ಪೊಲೀಸರು ಸಂತೋಷ್ ರಾವನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಇದರಲ್ಲಿ ವಿಚಿತ್ರ ಏನಪ್ಪಾ ಅಂತ ಹೇಳಿದ್ರೆ, ಹದಿಮೂರನೇ ತಾರೀಕು ಸಂಜೆ ಐದರಿಂದ ಏಳು ಗಂಟೆ ತನಕ ಪೊಲೀಸರು ಸಂತೋಷ್ ರಾವ್ನ ಜೊತೆಗೆ ಸ್ಥಳ ಮಹಾಜರ್ ಏನ್ ಮಾಡ್ತಾರೆ, ಸೌಜನ್ಯಳ ಬಾಡಿ ಸಿಕ್ಕಿರುವಂತ ಜಾಗದಲ್ಲಿ ಹದಿಮೂರನೇ ತಾರೀಕು ಸಂಜೆ ಐದರಿಂದ ಏಳು ಗಂಟೆ ತನಕ ಸ್ಥಳ ಮಹಾಜರ್ ಏನ್ ಮಾಡ್ತಾರೆ, ಆ ಸ್ಥಳ ಮಹಾಜರ್ ಮಾಡಿ ಮಾಡಿದವಾಗ ಸೌಜನ್ಯಳ ಹೆಣ ಸಿಕ್ಕಿರೋ ಜಾಗದ ಸ್ವಲ್ಪ ದೂರದಲ್ಲಿ ಇವನ ಟೆಂಟು ಕೂಡ ಸಿಗ್ತದೆ ಅಂತ ಹೇಳ್ತಾರೆ. ಆದ್ರೆ ಇದು ವಿಚಿತ್ರ ಏನಪ್ಪಾ ಅಂದ್ರೆ, ಯಾರಿಗೂ ಕಾಣದ ಟೆಂಟು ಈ ಪೊಲೀಸರಿಗೆ ಕಾಣ್ತದೆ.
ಒಂಬತ್ತನೇ ತಾರೀಕು ಸೌಜನ್ಯ ಕಾಣೆ ಆದವಾಗ ಆ ಊರ್ನವರೆಲ್ಲ ಆ ಜಾಗನೆಲ್ಲ ನೋಡಿದೀನಿ ಅಂತ ಹೇಳ್ತಾರೆ. ಹೋಗ್ಲಿ, ಅವತ್ತಿನ ದಿನ ಅವ್ರು ನೋಡಿಲ್ಲ, ಆ ಜಾಗ ಹೆಣ ಸಿಕ್ಕಿರೋ ಜಾಗ ನೋಡಿಲ್ಲ ಅಂತ ಹೇಳಿದ್ರು. ಹತ್ತನೇ ತಾರೀಕು ಸೌಜನ್ಯಳ ಹೆಣ ಏನು ಸಿಗ್ತದೆ, ಅವಾಗ ಸಾವಿರಾರು ಜನ ಅಲ್ಲಿ ಸೇರ್ತಾರೆ. ಆ ಜಾಗವನ್ನ ತುಂಬಾ ಜನ ಓಡಾಡಿರ್ತಾರೆ. ಆ ಜಾಗದಲ್ಲಿ ಯಾರಿಗೂ ಕಾಣದಂತ ಸಂತೋಷ್ ರಾವ್ನ ಟೆಂಟು ಹನ್ನೆರಡನೇ ತಾರೀಕು ಪೊಲೀಸರಿಗೆ ಕಂಡು ಬರ್ತದೆ. ಮತ್ತು ಆ ಟೆಂಟ್ನೊಳಗಡೆ ಸಂತೋಷ್ ರಾವ್ನ ಬ್ಯಾಗ್ ಇತ್ತು ಅಂತ ಹೇಳ್ತಾರೆ. ಈ ಭಾಸ್ಕರ್ ರೈ ಅನ್ನೋರು ಸಾಕ್ಷಿ ನುಡಿತಾರೆ, ಸಂತೋಷ್ ರಾವ್ನ ಬ್ಯಾಗ್ ಇತ್ತು, ಆ ಬ್ಯಾಗ್ ಒಳಗೆ ಮೂರು ಶರ್ಟು, ಒಂದು ಶಾಲು, ಒಂದು ಲುಂಗಿ, ಎರಡು ತುಳಸಿ ಮಾಲ ಎರಡು ತುಳಸಿ ಮಾಲೆ ಮತ್ತೆ ಮೂರ್ ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಅದರೊಳಗೆ ಇತ್ತು ಅಂತ ಹೇಳ್ಬಿಟ್ಟು ಬೆಳ್ತಂಗಡಿಯ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಅವರು ಸಾಕ್ಷಿ ನುಡಿದ್ದಾರೆ. ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಬಾಹುಬಲಿ ಬೆಟ್ಟದಲ್ಲಿ ಸಂತೋಷ್ ರಾವ್ನ ಹಿಡಿದಾಗ ಇದ್ದಂತ ಬ್ಯಾಗು ಆ ಸ್ಥಳ ಮಹಾಜರ್ ದಿನ ಆ ಟೆಂಟ್ ಒಳಗೆ ಹೇಗೆ ಹೋಯಿತು? ಅದು ಹೇಗೆ ಮ್ಯಾಜಿಕ್ ಆಯ್ತು? ಹ್ಮ್ ಇದರಲ್ಲಿ ಎರಡು ಬ್ಯಾಗ್ ಇದೆ ಅಂತ ಪೊಲೀಸರೇನು ಹೇಳ್ತಾ ಇಲ್ಲ. ಅವತ್ತು ಸಿಕ್ಕಿರೋ ಬ್ಯಾಗ್ ಬೇರೆ ನೋಡಿ ಇದು, ಸ್ಥಳ ಮಹಾಜರಲ್ಲಿ ಸಿಕ್ಕಿರೋ ಬ್ಯಾಗ್ ಬೇರೆ ನೋಡಿ ಇದು ಅಂತ ಹೇಳ್ಬಿಟ್ಟು ಪೊಲೀಸರೇನು ಹೇಳ್ತಾ ಇಲ್ಲ. ಇರೋದು ಒಂದೇ ಬ್ಯಾಗ್. ಇವರು ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದಲ್ಲಿ ಹಿಡಿದು ಕೊಟ್ಟವಾಗ ಏನು ಬ್ಯಾಗ್ ಇರುತ್ತೆ, ಆ ಬ್ಯಾಗು ಮಾರನೇ ದಿನ ಸ್ಥಳ ಮಹಾಜರ್ ಮಾಡಿದವಾಗ ಸಂತೋಷ್ ರಾವ್ನ ಟೆಂಟ್ನೊಳಗಡೆ ಇತ್ತು ಅಂತ ಹೇಳ್ತಾರೆ. ಇಂಥ ಒಂದು ಮ್ಯಾಜಿಕ್ ಮಾಡುವಂತ ವಿದ್ಯೆಯನ್ನ ಯಾರು ಕಲಿಸಿದರೆ ನಮಗಂತೂ ಗೊತ್ತಿಲ್ಲ. ಇದರ ಸತ್ಯತೆ ತಿಳಿಯಬೇಕಾಗಿದೆ. ನಮಸ್ಕಾರ.